ಮುಸ್ಲಿಂ ಯುವಕ ಅಬ್ದುಲ್ ರೆಹಮಾನ್ನ ಹತ್ಯೆಯನ್ನು ಖಂಡಿಸಿ ಮಂಗಳೂರಿನ ಜಿಲ್ಲೆಯಾದ್ಯಂತ ಅಘೋಷಿತ ಬಂದ್ ಕಾಣಲಾಗ್ತಾ ಇದೆ. ನೀವು ದೃಶ್ಯದಲ್ಲಿ ನೋಡಬಹುದು, ಇದು ನಾವು ಮಂಗಳೂರು ಜಿಲ್ಲೆಯ ಕೈಕಂಬಿ ಎಂಬ ಗ್ರಾಮದಲ್ಲಿ ಇದ್ದೀವಿ. ಕೈಕಂಬಿ ಎಂಬ ಏರಿಯಾದಲ್ಲಿ ಬಹಳಷ್ಟು ಕೋಮು ಸೂಕ್ಷ್ಮವಾದಂತಹ ಪ್ರದೇಶ. ಈ ಪ್ರದೇಶದಲ್ಲಿ ಬೆಳಗ್ಗೆಯಿಂದಲೂ ಸಹಿತ ಅಘೋಷಿತ ಬಂದ್ ವಾತಾವರಣ ಇದೆ. ನೀವು ದೃಶ್ಯದಲ್ಲಿ ನೋಡಬಹುದು, ಯಾವುದೇ ಅಂಗಡಿ ಮುಂಗಟ್ಟುಗಳು ಓಪನ್ ಆಗಿಲ್ಲ. ಕೆಲವೇ ನಿಮಿಷಗಳ ಹಿಂದೆ ಇದೇ ಕೈಕಂಬಿ ಮೂಲಕ ಅಬ್ದುಲ್ ರೆಹಮಾನ್ನ ಮೃತದೇಹ ಏನು ಹೋಗಿತ್ತು. ಆ ಸಂದರ್ಭದಲ್ಲಿ ಸುಮಾರು ಎರಡರಿಂದ ಮೂರು ಸಾವಿರಕ್ಕೂ ಹೆಚ್ಚಿಗೆ ಜನ ಈ ಕೈಕಂಬಿಯಲ್ಲಿ ಭಾಗಿಯಾಗಿದ್ದರು. ಅಷ್ಟೇ ಅಲ್ಲದೆ ಮೃತದೇಹ ಹೋಗುವ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ನಡೆಯದಂತೆ ಸುಮಾರು ಐದುನೂರಕ್ಕೂ ಹೆಚ್ಚಿಗೆ ಜನ ಪೊಲೀಸರನ್ನು ಸಹಿತ ದಾರಿಯುದ್ದಕ್ಕೂ ನೇಮಿಸಲಾಗಿತ್ತು. ಆ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಾದ ಅಹಿ ಅಹಿತಕರ ಘಟನೆಯಂತೂ ನಡೆದಿಲ್ಲ. ಆದರೆ ಈಗ ಒಂದು ಕಡೆಗೆ ಅಬ್ದುಲ್ ರೆಹಮಾನ್ನ ಮೃತದೇಹದ ಅಂತ್ಯಕ್ರಿಯೆ ನಡೀತಾ ಇದೆ. ಆದರೆ ಇದೇ ರೀತಿಯಾದಂಥ ಪರಿಸ್ಥಿತಿ ಈಗೇನು ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಕೈಕಂಬಿ ಎಂಬ
ಅಭಿ, ಸೈಟ್ ತಗೊಳ್ಳೋದು ಬೆಟರಾ ಅಥವಾ ಅಪಾರ್ಟ್ಮೆಂಟ್ ತಗೊಳ್ಳೋದು ಬೆಟರಾ? ಚಿಂತೆ ಯಾಕೆ? ಒಬ್ಬ ರಿಯಲ್ ಎಸ್ಟೇಟ್ ಎಕ್ಸ್ಪರ್ಟ್ ಜೊತೆ ಮಾತಾಡು. ಹೌದಾ, ಹೇಗೆ? Boss Wallah.
Boss Wallah. Be the boss.
ಕೈಕಂಬಿಯ ಪರಿಸ್ಥಿತಿ, ಇದೇ ರೀತಿಯಾದಂಥ ಪರಿಸ್ಥಿತಿ ಮಂಗಳೂರಿನ ಪ್ರಮುಖ ಸ್ಥಳಗಳಲ್ಲಿ ಇದೇ ರೀತಿಯಾದಂಥ ಪರಿಸ್ಥಿತಿ ಇದೆ. ಯಾಕೆಂದರೆ ಬೂದಿ ಮುಚ್ಚಿದ ಕೆಂಡದಂಥ ಪರಿಸ್ಥಿತಿ ಇವತ್ತು ಮಂಗಳೂರಿನಲ್ಲಿ ಕಾಣಸಿಗ್ತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ಯಾಕೆಂದರೆ ಯಾವುದೇ ಒಂದು ಸಂಘಟನೆಗಳು ಬಂದ್ಗೆ ಘೋಷಣೆ ನೀಡಿರಲಿಲ್ಲ. ಆದರೂ ಸಹಿತ ಯಾವುದೇ ಅಂಗಡಿ ಮುಂಗಟ್ಟುಗಳು ಓಪನ್ ಆಗಿಲ್ಲ. ಕೇವಲ ಮೆಡಿಕಲ್ ಶಾಪ್ಗಳು ಅಷ್ಟೇ ಓಪನ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಮಂಗಳೂರು ಜಿಲ್ಲೆಯಾದ್ಯಂತ ಅಘೋಷಿತ ಬಂದ್ ಆಗಿರುವುದರಿಂದ ಒಂದು ಕಡೆಗೆ ಜನಜೀವನಕ್ಕೂ ಸಹಿತ ಅಸ್ತವ್ಯಸ್ತ ಆಗ್ತಾ ಇದೆ. ನೀವು ದೃಶ್ಯದಲ್ಲಿ ನೋಡಬಹುದು, ಮಳೆಯ ಅಬ್ಬರ ಇದೆ. ಇಷ್ಟು ಮಳೆಯ ಅಬ್ಬರದ ನಡುವೆಯೂ ಸಹಿತ ನಿನ್ನೆ ಏನು ಅಬ್ದುಲ್ ರೆಹಮಾನ್ನ ಹತ್ಯೆ ಆಯಿತು. ಹತ್ ಅಬ್ದುಲ್ ರೆಹಮಾನ್ನ ಹತ್ಯೆಯನ್ನು ಖಂಡಿಸಿ ಇಡೀ ಮುಸ್ಲಿಂ ಸಮುದಾಯ ಈ ಇದನ್ನ ವಿರೋ ವಿರೋಧಿಸಿ ಯಾವುದೇ ಕಾರಣಕ್ಕೂ ನಾವು ಇದನ್ನು ಸಹಿಸುವುದಿಲ್ಲ ಅಂತಲೂ ಸಹಿತ ಕೆಲವು ಹೇಳಿಕೆಗಳನ್ನು ಮುಸ್ಲಿಂ ಮುಖಂಡರು ಒಂದು ಕಡೆಗೆ ನೀಡ್ತಾನೆ ಇದ್ದಾರೆ. ಅದರ ಜೊತೆಗೆ ಈ ರೀತಿಯಾದಂಥ ಅಘೋಷಿತ ಬಂದು ಸಹಿತ ಎಲ್ಲೆಡೆ ಕಾಣಸಿಗ್ತಾ ಇದೆ. ಇದರಲ್ಲಿ ಪ್ರಮುಖವಾಗಿ ಕೈಕಂಬಿ ಎಂಬ ಗ್ರಾಮ ಬಹಳಷ್ಟು ಕೋಮ ಸೂಕ್ಷ್ಮವಾದಂಥ ಪ್ರದೇಶ. ಅಷ್ಟೇ ಅಲ್ಲದೆ ನೀವು ದೃಶ್ಯದಲ್ಲಿ ನೋಡಬಹುದು, ಅತಿ ದೊಡ್ಡವಾದಂಥ ಮಸೀದಿಯು ಸಹಿತ ಇದೇ ಕೈಕಂಬಿಯ ಗ್ರಾಮದಲ್ಲಿದೆ. ಈ ರೀತಿಯಾದಂತಹ ಪರಿಸ್ಥಿತಿ ಈ ಮಂಗಳೂರು ಜಿಲ್ಲೆಯಾದ್ಯಂತ ಇರುವ ಹಿನ್ನೆಲೆಯಲ್ಲಿ ಆದಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಯು ಸಹಿತ ಬಹಳಷ್ಟು ಎಚ್ಚರಿಕೆ ಕ್ರಮಗಳನ್ನು ಕೈಗೊಂಡಿದೆ. ಮಂಗಳೂರು, ಉಡುಪಿ, ಉತ್ತರ ಕನ್ನಡ ಜಿಲ್ಲೆ ಸೇರಿದಂತೆ ಸುತ್ತಮುತ್ತಲಿನ ಪೊಲೀಸರನ್ನು ಸಹಿತ ಜಿಲ್ಲೆಯಾದ್ಯಂತ ನೇಮಿಸಿ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡೆಯದಂತೆ ಸಹಿತ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಸೂರಜ್ ಉತ್ತರೆ, ಟಿವಿ ನೈನ್, ಮಂಗಳೂರು.